ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನೋಡ್ತಿರೋ ನಿಮ್ಮೆಲ್ಲರಿಗೂ Kavitha's prapancha Kannada vlogs YouTube ಚಾನಲ್ಗೆ welcome R welcome back ಅಂತ ಹೇಳ್ತಾ ಇವತ್ತಿನ ನನ್ನ wardrobe cleaning ಹಾಗೆ organising ವಿಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಇವಾಗಲೇ ನಮ್ಮ ಮನೇಲಿ ಡೀಪ್ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಾನು ಆಲ್ರೆಡಿ ಈಗ ಕಿಚನ್ ಕ್ಲೀನಿಂಗ್ ಕೂಡ ಆಗಿದೆ. ಬೆಡ್ರೂಮ್ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡಾಗ ನನ್ನ ಮೈಂಡಿಗೆ ಫಸ್ಟ್ ಬಂತು, ಬೆಡ್ರೂಮನ್ನು ಫುಲ್ ಕ್ಲೀನ್ ಮಾಡ್ಕೊಳ್ಳೋಕೆ ಮುಂಚೆ ಬಟ್ಟೆನೆಲ್ಲ, ವಾರ್ಡ್ರೋಬಲ್ಲಿರುವ ಬಟ್ಟೆನೆಲ್ಲ ಕ್ಲೀನ್ ಮಾಡಿಕೊಂಡು ಬೇಕಾಗಿದ್ದನ್ನು ಬೇಡಾಗಿದ್ದನ್ನೆಲ್ಲ ಡಿವೈಡ್ ಮಾಡಿ ಕ್ಲೀನ್ ಮಾಡಿ organise ಮಾಡಿ ಇಟ್ಕೊಂಡ್ಬಿಟ್ರೆ ಹೊರಗಡೆ ನಂಗೆ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಹೊರಗೆ ಇರೋ ಬಟ್ಟೆ ಎಲ್ಲ ವಾರ್ಡ್ರೋಬಲ್ಲಿ ಸೆಟ್ ಆಗಿಬಿಟ್ಟಿರುತ್ತಲ್ವ, ಹಾಗಾಗಿ ಅಂದ್ಕೊಂಡಿದ್ದೆ. ತುಂಬ ದಿನದಿಂದ ಬಟ್ಟೆ ಎಲ್ಲ ಮನೇಲಿ ಹಾಕೋ ಬಟ್ಟೆ ಹಾಗೆ ಹೊರಗಡೆ ಹಾಕೋ ಬಟ್ಟೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ಇವಾಗ ಆಲ್ರೆಡಿ ಕ್ಲೀನ್ ಮಾಡಿಕೊಂಡೆ ನಾನು ಬೆಡ್ರೂಮ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟಿಗೆ ವಾರ್ಡ್ರೋಬಿಂದ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಬೆಡ್ ಮೇಲೆ ಫಸ್ಟ್ ರ್ಯಾಕ್ ಮನೇಲಿ ಹಾಕೊಳ್ಳುವಂಥ ಬಟ್ಟೆ ಇದೆ ಅಲ್ವಾ, ಆ ರ್ಯಾಕಲ್ಲಿರುವಂಥ ಬಟ್ಟೆನೆಲ್ಲ ಹಾಕಿ ಬೆಡ್ ಮೇಲೆ ಹಾಕಿದೆ. ಬಟ್ ಆ ರ್ಯಾಕಲ್ಲಿ ನಂದು ಮನೇಲಿ ಹಾಕೊಳ್ಳೋ ಬಟ್ಟೆ ಜೊತೆ ಹೊರಗಡೆ ಹಾಕೊಳ್ಳೋ ಬಟ್ಟೆ ಮಿಕ್ಸ್ ಆಗಿತ್ತು. ಫಸ್ಟಿಗೆ ನಾನು ಮನೇಲಿ ಹಾಕೊಳ್ಳುವಂಥ ಬಟ್ಟೆ ಇಡ್ತೀನಲ್ವ, ಆ ರ್ಯಾಕಲ್ಲಿರೋ ಬಟ್ಟೆನೆಲ್ಲ ಬೆಡ್ ಮೇಲೆ ಹಾಕೊಂಡೆ ಮಡ್ಚೋಕಂತ. ಆದರೆ ಆ ಬಟ್ಟೆ ಜೊತೆ ಮನೇಲಿ ಹಾಕೊಳ್ಳೋ ಬಟ್ಟೆ ಜೊತೆ ಆಲ್ರೆಡಿ ಹೊರಗಡೆ ಹಾಕೊಳ್ಳೋ ಬಟ್ಟೆನೂ ಮಿಕ್ಸ್ ಆಗಿತ್ತು ಅಂತ ಹೇಳಿದ್ನಲ್ವ. ಹಾಗಾಗಿ ಇವಾಗ ಎರಡೂ ಬಟ್ಟೆನೂ ಅಲ್ಲಿತ್ತು, ಮನೇಲಿ ಹಾಕೊಳ್ಳೋ ಬಟ್ಟೆ ಹಾಗೆ ಹೊರಗಡೆ ಹಾಕೊಳ್ಳೋ ಬಟ್ಟೆ. ಬಟ್ ನಾನೆಲ್ಲನೂ ಒಟ್ಟೊಟ್ಟಿಗೆ ಮಡ್ಚೋಕೆ ಸ್ಟಾರ್ಟ್ ಮಾಡಿದೆ. ಬಟ್ ನನಗೆ ಇಟ್ಕೊಳ್ಳೋಕೆ ಅಲ್ಲಿ ಸರಿ ಅಂತ ಅನ್ನಿಸ್ಲೇ ಇಲ್ಲ, ಅಂದರೆ ಅನ್ಕಂಫರ್ಟೇಬಲ್ ಫೀಲ್ ಆಯಿತು ಮಡ್ಚೋಕೆ. ಎಲ್ಲ ಬಟ್ಟೆ ರಾಶಿ ಅನಿಸುತ್ತೆ, ಬಟ್ಟೆ ಇಡೋಕ್ಕೆ ಜಾಗ ಸಿಗಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ ಅಂದರೆ ಮನೇಲಿ ಹಾಕೊಳ್ಳೋ ಬಟ್ಟೆ ಹಾಗೆ ಹೊರಗಡೆ ಹಾಕೊಳ್ಳೋ ಬಟ್ಟೆನೆಲ್ಲ ಸಪ್ರೇಟ್ ಮಾಡಿಕೊಂಡೆ. ಡಿವೈಡ್ ಮಾಡ್ಕೊಂಡ್ಬಿಟ್ಟು ಮನೇಲಿ ಹಾಕೊಳ್ಳೋ ಬಟ್ಟೆನೆಲ್ಲ ಫಸ್ಟಿಗೆ ಮಡ್ಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂತಂದರೆ ಫಸ್ಟ್ ಮನೇಲಿ ಹಾಕೊಳ್ಳೋವಂಥ ಬಟ್ಟೆನ ಮಡ್ಚಿಟ್ಕೊಂಡ್ಬಿಟ್ರೆ ಆ ರ್ಯಾಕ್ ಆಲ್ರೆಡಿ ಖಾಲಿ ಇರುತ್ತಲ್ವ, ಆ ರ್ಯಾಕಲ್ಲಿ ಬಟ್ಟೆನೆಲ್ಲ ಇಡ್ಬೋದು ಮನೇಲಿ ಹಾಕೋದನ್ನು. ಆಮೇಲೆ ನನಗೆ ಹೊರಗಡೆ ಹಾಕೊಳ್ಳುವಂಥ ಬಟ್ಟೆನೆಲ್ಲ ಮಡಚಿ ಇಟ್ಕೊಳ್ಳೋಕೆ ಬೆಡ್ ಮೇಲೆ ಜಾಗ ಸಿಗುತ್ತೆ ಅಂತ ಹೇಳಿಬಿಟ್ಟು ಆಲ್ರೆಡಿ ಫಸ್ಟಿಗೆ ನಾನು ಮನೇಲಿ ಹಾಕೊಳ್ಳುವಂಥ ಬಟ್ಟೆನ ಮಡ್ಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಯಾವಾಗಲೂ ನಾವು ಮಡ್ಚಿಟ್ಕೊಳ್ಳುವಾಗ ಟೀ ಶರ್ಟ್ ಆಗಲಿ ಪ್ಯಾಂಟ್ ಆಗಲಿ ಸ್ವಲ್ಪ ಉದ್ದುದ್ದವಾಗಿ ಮಡ್ಚಿಟ್ಕೊಳ್ಬೇಕು. ಯಾಕಂತಂದರೆ ನಾವೀಗ ವಾರ್ಡ್ರೋಬಲ್ಲಿ ಇಟ್ಟಾಗ ಚಿಕ್ಕ ಚಿಕ್ಕದಾಗಿ ಮಡ್ಚಿಟ್ಟ ಟೀ ಶರ್ಟ್ ಆಗಲಿ ಪ್ಯಾಂಟ್ ಆಗಲಿ ಒಂದು ಎಳೆಯುವಾಗ ಇನ್ನೊಂದು ಬಿದ್ದುಬಿಡುತ್ತೆ, ಆ ಥರ ಆಗುತ್ತೆ. ಮತ್ತು ಚಿಕ್ಕ ಚಿಕ್ಕದಾಗಿ ಮಡ್ಚಿಡೋದ್ರಿಂದ ಏನಂತ ಅಂದರೆ ತುಂಬ ಜಾಗ ಬೇಕಾಗುತ್ತೆ. ಸ್ವಲ್ಪ ಬಟ್ಟೆಗೆ ತುಂಬ ಜಾಗ ಬೇಕಾಗಿ ತುಂಬ ಬೇಗ ಹೈಟ್ ಆಗಿಬಿಡುತ್ತೆ. ಅದೇ ಸ್ವಲ್ಪ ನಾವು ಉದ್ದುದ್ದವಾಗಿ ಬಟ್ಟೆನ ಮಡ್ಚಿಟ್ಕೊಂಡ್ರೆ, ವಾರ್ಡ್ರೋಬಿಗೆ ಎಷ್ಟು ಸೈಜ್ ಬೇಕು ನೋಡಿ ಅಷ್ಟು ಸೈಜಲ್ಲಿ ಉದ್ದುದ್ದವಾಗಿ ಮಡ್ಚಿಟ್ಕೊಂಡ್ರೆ ನಮಗೆ ಅದೇ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಬಟ್ಟೆ ಹಿಡಿತವೆ. ಮತ್ತು ತೆಗೆದುಕೊಳ್ಳುವಾಗಲೂ ಅಷ್ಟೇ ಬಟ್ಟೆನ ಬಿದ್ದೋಗಲ್ಲ ಬೇಗ, ನಮ್ಗೆ ಯಾವ ಬಟ್ಟೆ ಬೇಕು ಆ ಬಟ್ಟೆ ಬರುತ್ತೆ ಸಲೀಸಾಗಿ. ಇವಾಗ ನಾನು ಮನೇಲಿ ಹಾಕೊಳ್ಳುವಂಥ ಟೀ ಶರ್ಟ್ ಹಾಗೆ ಪ್ಯಾಂಟನ್ನೆಲ್ಲ ಮಡ್ಚಿಟ್ಕೊಂಡಾಯಿತು. ಅದೇ ರ್ಯಾಕಲ್ಲಿ ನಾನು ನನ್ನ ಕಾಲೇಜ್ ಯೂನಿಫಾರ್ಮನ್ನು ಇಟ್ಕೊಳ್ಳೋದ್ರಿಂದ ಕಾಲೇಜ್ ಯೂನಿಫಾರ್ಮನ್ನು ಕೂಡ ಮಡ್ಚಿಟ್ಕೊಳ್ತಾ ಇದ್ದೀನಿ. ಇವಾಗ ಮನೇಲಿ ಹಾಕೊಳ್ಳುವಂಥ ಬಟ್ಟೆಯನ್ನೆಲ್ಲ ಮಡ್ಚಿಟ್ಕೊಂಡೆ, ಅದಾದ ನಂತರ ಕಾಲೇಜ್ ಯೂನಿಫಾರ್ಮ್ ಕೂಡ ಮಡ್ಚಿಟ್ಕೊಂಡೆ. ಇವಾಗ ಅದೇ ರ್ಯಾಕಲ್ಲಿ ಬಟ್ಟೆನ ಇಡಬೇಕಲ್ವ, ಹಾಗಾಗಿ ಒದ್ದೆ ಬಟ್ಟೆ ಮಾಡ್ಕೊಂಡ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ಒಂದ್ಸರಿ ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊಂಡು ಹಾಗೆ ಒಂದು ಒಂದ್ಸರಿ ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸ್ಕೊಂಡೆ.
ಅದಾದ ನಂತರ ಈ ಥರ ಬಟ್ಟೆ ಇಡೋಕೆ ಮುಂಚೆ ಒಂದು ಕೆಳಗಡೆ ಶಾಲ್ ಅಥವಾ ಈ ಥರ ಏನಾದರೂ ವೇಸ್ಟ್ ಬಟ್ಟೆ ಏನಾದರೂ ಇದ್ದರೆ ಅದನ್ನು ಬಟ್ಟೆ ಇಡೋಕೆ ಮುಂಚೆ ಕೆಳಗಡೆ ಹಾಕ್ಕೊಂಡ್ಬಿಟ್ಟು ಬಟ್ಟೆನ ಮಡಚಿರುವಂಥದ್ದನ್ನು ಇಟ್ಕೋತೀನಿ. ನೋಡಿ, ಇವಾಗ ನಾನು ಟೀ ಶರ್ಟ್ಸ್ನೆಲ್ಲ ಇಟ್ಕೊಂಡಾಯಿತು. ಈಗ ಪ್ಯಾಂಟನ್ನೆಲ್ಲ ಸೆಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಂತರ ತುಂಬ ಟೀ ಶರ್ಟ್ಸ್ ಇದ್ದಾವೆ, ಆದರೆ ಎಲ್ಲ ನನ್ನ ಸೈಜ್ ಅಲ್ಲ, ಎಲ್ಲ ನನಗೆ ಚಿಕ್ಕದಾಗುವಂಥ ಸೈಜ್ ಟೀ ಶರ್ಟ್ಗಳಿದ್ದಾವೆ. ಹಾಗಾಗಿ ಅದನ್ನೆಲ್ಲ ಸುಮ್ಮನೆ ಇಟ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊಂಡಾಗ ಎಲ್ಲನ ತೆಗೆದುಬಿಟ್ಟೆ. ಬಿಸಾಕಿದರೆ ಆಯಿತು ಅಥವಾ ಯಾರಿಗಾದರೂ ಕೊಟ್ಟರೆ ಆಯಿತು ಅಂತ ಹೇಳಿಬಿಟ್ಟು. ಇವಾಗ ನೋಡಿ, ನಾನಲ್ಲಿ ಯೂನಿಫಾರ್ಮನ್ನು ಇಟ್ಕೊಂಡೆ. ಅದ್ರ ಪಕ್ಕ ಸ್ವಲ್ಪ ಜಾಗ ಇದೆ, ಅಲ್ಲಿ ಏನಾದರೂ ಇಟ್ಕೊಳ್ಬಹುದು ಅಂತ ಹಾಗೆ ಬಿಟ್ಟಿದ್ದೀನಿ. ಇಲ್ಲಿ ನನ್ನ ಪ್ಯಾಂಟ್ ಹಾಗೆ ಟೀ ಶರ್ಟನ್ನು ಇಟ್ಕೊಂಡಿದ್ದೀನಿ. ಅದ್ರ ಪಕ್ಕದಲ್ಲಿ ಯೂನಿಫಾರ್ಮ್ ಹಾಗೆ ಆ ಕಡೆ ಸ್ವಲ್ಪ ಖಾಲಿ ಜಾಗ ಇದೆ, ಅದನ್ನು ಹಾಗೆ ಬಿಟ್ಟಿದ್ದೀನಿ, ಏನಾದರೂ ಇಟ್ಕೊಳ್ಬಹುದು ಅಂತ. ಇವಾಗ ಮನೇಲಿ ಹಾಕೊಳ್ಳುವಂಥ ಬಟ್ಟೆ ಹಾಗೆ ಯೂನಿಫಾರ್ಮನ್ನೆಲ್ಲ ಮಡಚಿಟ್ಕೊಂಡಾಯಿತು. ಈಗ ಮೇಲಿನ ರ್ಯಾಕಲ್ಲಿರುವಂಥ ಬಟ್ಟೆ ಕೆಲಸ ಎಲ್ಲ ಮುಗೀತು. ಇವಾಗ ಕೆಳಗಿನ ರ್ಯಾಕಲ್ಲಿರುವಂಥ ಬಟ್ಟೆ ಅಂದರೆ ಹೊರಗಡೆ ಹಾಕೊಳ್ಳುವಂಥ ಬಟ್ಟೆ ಅದೆಲ್ಲ. ಹಾಗಾಗಿ ಈಗ ಅದರಲ್ಲಿ ಏನು ಅಷ್ಟೊಂದು ಗಲೀಜಾಗಿಲ್ಲ ಬಟ್ಟೆ, ಅಂದರೆ ಎಲ್ಲ ಮಡಚಿಟ್ಟಿರೋದು ಹೇಗಿದೆ ಹಾಗೆ ಇದೆ. ಸ್ವಲ್ಪ ಮೇಲ್ಗಡೆ ಮಾತ್ರ ಮೆಸ್ಸಿಯಾಗಿದೆ ಅಷ್ಟೇ. ಅಂದರೆ ಸ್ವಲ್ಪ ತೆಗೆಯುವಾಗೆಲ್ಲ ಹೊರಗಡೆ ಬಂದಂಥ ಬಟ್ಟೆನೆಲ್ಲ ಅಲ್ಲೆಲ್ಲ ಇಟ್ಬಿಟ್ಟಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಆದರೆ ಅದನ್ನು ನಾನು ಕ್ಲೀನ್ ಮಾಡದಿರೋ ಕಾರಣ ಏನಂತಂದರೆ ಎಲ್ಲ ಹೊರಗಡೆ ತೆಗೆದುಬಿಟ್ಟು ಅದರಲ್ಲಿ ಕೆಲವೊಂದು ನನಗೆ ಆಗದೇ ಇರುವಂಥ ಬಟ್ಟೆ, ಬೇಡದೇ ಇರುವಂಥ ಬಟ್ಟೆ ಎಲ್ಲ ಇದ್ದಾವೆ. ಹಾಗಾಗಿ ಅದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಬೇಕಾಗಿರುವಂಥ ಬಟ್ಟೆಯನ್ನು ಮಾತ್ರ ಸೆಟ್ ಮಾಡಿಕೊಂಡ್ರೆ ಆಯ್ತಂತೆ. ಅದನ್ನು ಕೂಡ ಎಲ್ಲ ಹೊರಗಡೆ ತೆಗೆದಿಡ್ತೀನಿ. ನೋಡ್ಬೋದು, ಎಲ್ಲ ಮಡಚಿಟ್ಟಿರುವಂಥ ಬಟ್ಟೆ ಹೇಗಿದೆ ಹಾಗೇ ಇದೆ. ಯಾವಾಗಲೂ ಯೂಸ್ ಮಾಡಲ್ಲ ಅಲ್ವಾ, ಸ್ವಲ್ಪ ರೇರಾಗಿ ಯೂಸ್ ಮಾಡುವಂಥ ಬಟ್ಟೆ ಅಲ್ವಾ ಅದು, ಹಾಗಾಗಿ ಹೇಗಿದೆ ಹಾಗೇ ಇದೆ. ಹಾಗೆ ಇವಾಗ ನಾನು ಜೀನ್ಸ್ ಹಾಗೆ ಲೆಗ್ಗಿನ್ಸನ್ನೆಲ್ಲ ಬೇರೆ ಮಾಡ್ತಾಯಿದ್ದೀನಿ. ಜೀನ್ಸನ್ನು ನಾನು ರೇರಾಗಿ ಯೂಸ್ ಮಾಡ್ತೀನಿ, ಹಾಗಾಗಿ ಜೀನ್ಸನ್ನೆಲ್ಲ ಕೆಳಗಡೆ ಇಟ್ಕೊಂಡ್ಬಿಟ್ಟು ಲೆಗ್ಗಿನ್ಸ್ ಆ ಥರ ಬಟ್ಟೆನೆಲ್ಲ ಮೇಲ್ಗಡೆ ಇಟ್ಕೊಳ್ತಿದ್ದೀನಿ. ಯಾವಾಗಲೂ ಯೂಸ್ ಮಾಡುವಂಥ ಪ್ಯಾಂಟ್ಗಳನ್ನು, ಅಂದರೆ ಆಲ್ರೆಡಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು, ಹಾಗಾಗಿ ಸುಮ್ಮನೆ ಯಾಕೆ ತಗೊಳ್ಳುವಾಗ ಕಷ್ಟಪಡಬೇಕು ಅಂತ ಅಂದ್ಕೊಂಡ್ಬಿಟ್ಟು ಜೀನ್ಸ್ ಅಂತ ಪ್ಯಾಂಟ್ಗಳನ್ನೆಲ್ಲ ಕೆಳಗಿಟ್ಕೊಂಡು ಲೆಗ್ಗಿನ್ಸ್ ಅಂತ ಅಂತ ಪ್ಯಾಂಟ್ಗಳನ್ನೆಲ್ಲ ಮೇಲ್ಗಡೆ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಕೆಲವೊಂದು ನಾನು ಯೂಸೇ ಮಾಡದಿರುವಂಥ ಪ್ಯಾಂಟ್ಗಳು ಎಷ್ಟೋ ಇದ್ದಾವೆ, ಹೊಸ ಹೊಸ ಪ್ಯಾಂಟ್ಗಳು. ಇನ್ನೂ ನಾನು ಎಷ್ಟು ವರ್ಷ ಆಯಿತು ಅಂತ ಹೇಳಬೇಕಂದ್ರೆ ನಾಲ್ಕೈದು ವರ್ಷ ಆಗಿರ್ಬೋದು ಆ ಪ್ಯಾಂಟ್ಗಳನ್ನೆಲ್ಲ ತೊಗೊಂಡ್ಬಿಟ್ಟು. ಇದು ಯಾವಾಗಿದ್ದ ಬಟ್ಟೆ ಅಂತ ಹೇಳೋಕ್ಕೋದ್ರೆ ನಾನು ಏಯ್ತಲ್ಲಿದ್ದಾಗ ಏಯ್ತಲ್ಲಿದ್ದಾಗ ಕೂಡ ಅಲ್ಲ, ಇನ್ನೂ ಏಯ್ಟ್ ಸ್ಟಾರ್ಟಿಂಗ್ ಆಗಿರಲಿಲ್ಲ ನಂದು, ಏಯ್ಟ್ ಸ್ಟ್ಯಾಂಡರ್ಡ್ ಇನ್ನೂ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗಿರಲಿಲ್ಲ. ಆ ಟೈಮಲ್ಲಿ ನಮ್ಮಪ್ಪ ಒಂದ್ಸರಿ ಮ್ಯಾಂಗ್ಳೂರಿಗೆ ಹೋಗಿದ್ರು. ಅಲ್ಲಿ ಅವರಿಗಂತ ಏನೋ ಶಾಪಿಂಗ್ ಮಾಡ್ಕೊಳ್ಳುವಾಗ ತುಂಬ ಬಟ್ಟೆ ಚೆನ್ನಾಗಿ ಚೆನ್ನಾಗಿರೋದು ಕಾಣ್ತು ಅಂತ ಹೇಳಿಬಿಟ್ಟು ನನಗೂ ಕೂಡ ಎಷ್ಟೊಂದು ಟೀ ಶರ್ಟ್, ಎಷ್ಟೊಂದು ಪ್ಯಾಂಟ್ಗಳನ್ನು ತೊಗೊಂಡು ಬಂದಿದ್ರು. ಅಂದರೆ ನಾನು ಇನ್ನೂ ಯೂಸೇ ಮಾಡಿಲ್ಲ, ಅಷ್ಟೊಂದು ಟೀ ಶರ್ಟ್ಗಳಿದ್ದಾವೆ, ಅಷ್ಟೊಂದು ಪ್ಯಾಂಟ್ ಇದ್ದಾವೆ. ನಮ್ಮಪ್ಪ ಅದೇ ಸುಮ್ಮನೆ ತಂದಿದ್ದು ನಿನಗೆ, ನೀನು ಯೂಸೇ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ. ಎಷ್ಟು ಟೀ ಶರ್ಟ್ಗಳಿದ್ದಾವೆ ಅಂದರೆ ಒಂದು ಹತ್ತರಿಂದ ಹದಿನೈದು ಟೀ ಶರ್ಟ್ಗಳು ಅವರೇ ತಂದಿದ್ದಿದ್ದಾವೆ. ಏಳರಿಂದ ಎಂಟು ಪ್ಯಾಂಟ್ಗಳನ್ನು ತಂದು ಕೊಟ್ಟಿದ್ದರು. ಬಟ್ ನಾನು ಯೂಸೇ ಮಾಡಲಿಲ್ಲ ಅದು ಇವತ್ತಿನವರೆಗೂ. ಕೆಲವೊಂದು ಮಾತ್ರ, ಒಂದು ಬ್ಲ್ಯಾಕ್ ಜೀನ್ಸ್, ವೈಟ್ ಜೀನ್ಸ್ ಬಿಟ್ಟು ಇನ್ನು ಯಾವ ಪ್ಯಾಂಟನ್ನು ಯೂಸ್ ಮಾಡಿಲ್ಲ ನಾನು. ಬ್ಲ್ಯಾಕ್ ಜೀನ್ಸ್ ಹಾಕ್ಕೊಂಡು ತುಂಬ ಹಳೇತಾಗಿ ಅದು ಇವಾಗಿಲ್ಲ ನನ್ನ ಹತ್ರ. ವೈಟ್ ಜೀನ್ಸ್ ಇದೆ ನೋಡಿ, ಅಲ್ಲಿ ಇಟ್ಟಿದ್ದೀನಲ್ವ, ಅದೇ ಜೀನ್ಸ್. ಆವಾಗ ಏನಂತಂದರೆ ಅವ್ರು ತಂದು ಕೊಟ್ಟಿದ್ದ ಕಾರಣ ಏನಂದರೆ, ಸ್ಟಾರ್ಟಿಂಗಲ್ಲಿ ಎಂಟನೇ ಕ್ಲಾಸ್ ನಾನು ಹೋಗ್ತಿದ್ನಲ್ವ, ಆವಾಗ ಯೂನಿಫಾರ್ಮ್ ಬರೋ ತನಕ ಕಲರ್ ಡ್ರೆಸ್ ಯೂಸ್ ಇರುತ್ತೆ, ಹಾಗಾಗಿ ನಿನಗೆ ಯೂಸ್ ಆಗುತ್ತೆ ತಗೋ ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ದರು. ಬಟ್ ನಾನು ಅವ್ರು ತಂದು ಕೊಟ್ಟಿರುವಂಥ ಬಟ್ಟೆಲಿ ಒಂದಿನ ಯಾವುದೂ ಹಾಕ್ಕೊಂಡೋಗಿಲ್ಲ. ನನ್ನ ಹತ್ರ ಆಲ್ರೆಡಿ ಇದ್ದಂಥ ಬಟ್ಟೆನೇ ನಾನು ಹಾಕ್ಕೊಂಡು ಹೋಗ್ತಿದ್ದೆ. ಮತ್ತು ಇಷ್ಟೊಂದು ಬಟ್ಟೆ ಎಲ್ಲ ಇರೋದು ನೋಡಿಬಿಟ್ಟು ಸದ್ಯಕ್ಕೆಲ್ಲ ನಾನು ಪರ್ಚೇಸ್ ಮಾಡಿದ್ದೆಲ್ಲ ಅಂತ ಅಂದ್ಕೊಳ್ಬೇಡಿ. ಇದೆಲ್ಲ ನಂದು ಕೆಲವೊಂದು ಟಾಪ್ಸ್ ಎಲ್ಲ ಇದಾವಲ್ಲ, ನಾನು ಸದ್ಯಕ್ಕೆ ಪರ್ಚೇಸ್ ಮಾಡಿದ್ದೀನಿ. ಬಟ್ ಕೆಲವೊಂದು ಈಗ ಜೀನ್ಸ್ ಆಗಲಿ, ಟೀ ಶರ್ಟ್ಸ್ ಆಗಲಿ, ಯಾವುದು ನಾನು ಸದ್ಯಕ್ಕೆ ಪರ್ಚೇಸ್ ಮಾಡಿದ್ದಿಲ್ಲವೇ ಇಲ್ಲ. ಎಲ್ಲ ನಾನು ಏಯ್ತಲ್ಲಿದ್ದಾಗ ನಮ್ಮ ಅಪ್ಪ ಏನು ತಂದು ಕೊಟ್ಟಿದ್ರು ಅದೇ ಇಲ್ಲಿ ತನಕನೂ ಇದೆ. ಮತ್ತು ಇವತ್ತಿನವರೆಗೂ ನಾನು ಯೂಸ್ ಮಾಡ್ತಿರುವಂಥ ಗ್ರ್ಯಾಂಡ್ ಡ್ರೆಸ್ ಯಾವುದೇ ಇದ್ದರೂ ನನ್ನ ಸೆವೆಂತಿಂದ ಸ್ಟಾರ್ಟಾಗಿ ಒಂದು ಏಯ್ತ್ ನೈನ್ತ್ ತನಕ ನಾನು ಶಾಪಿಂಗ್ ಮಾಡಿದ್ದೇನಿದೆ ಅದನ್ನೇ ಇವತ್ತಿನವರೆಗೂ ನಾನು ಗ್ರ್ಯಾಂಡ್ ಡ್ರೆಸ್ಸನ್ನೇ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ನನಗೆ ಟೈಟ್ ಆದರೆ ಅದನ್ನೇ ಸ್ವಲ್ಪ ಸ್ಟಿಚ್ ಬಿಚ್ಚಿ ಯೂಸ್ ಮಾಡ್ತಿದ್ದೀನಿ ಬಿಟ್ಟರೆ, ಯಾಕಂತಂದರೆ ಆ ಬಟ್ಟೆ ಹಳತೆ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ನಂದು ಸೆವೆಂತಿದು ಇದು ಯಾವುದು ಬರ್ತ್ಡೇಗೆ ತೊಗೊಂಡಿದ್ದಂಥ ಹಾಫ್ ಸ್ಯಾರಿ, ಅದು ಎಲ್ಲಿ ತನಕ ಯೂಸ್ ಮಾಡಿದ್ದೀನಿ ಅಂತಂದರೆ ನಾನು ಸೆಕೆಂಡ್ ಪಿ ಯು ತನಕನೂ ಯೂಸ್ ಮಾಡಿದ್ದೀನಿ. ಈಗ ಯಾವುದು ಕಾಲೇಜ್ ಫಂಕ್ಷನ್ಸಿಗೆ ಅದನ್ನು ಯೂಸ್ ಮಾಡಿಲ್ಲ. ಸೆಕೆಂಡ್ ಪಿ ಯು ತನಕನೂ ಅದೇ ಡ್ರೆಸ್ಸನ್ನೇ, ಯಾವುದೇ ಫಂಕ್ಷನ್ಸ್ ಬರಲಿ ಏನೇ ಬರಲಿ ಅದೇ ನನಗೆ ತುಂಬ ಇಷ್ಟ ಆಗ್ತಿತ್ತು. ನಾನು ಆಲ್ಮೋಸ್ಟ್ ಡ್ಯಾನ್ಸಲ್ಲಿ ಯೂಸ್ ಮಾಡ್ತಿದ್ದೆ ಅದನ್ನು. ಸ ಯಾವಾಗ ಗೊತ್ತಾ ನಾನು ಲಾಸ್ಟ್ ಯೂಸ್ ಮಾಡಿದ್ದು? Second P U college day ಅಲ್ಲಿ ಡ್ಯಾನ್ಸ್ ಮಾಡಿದ್ದೆ ನಾನು, ಆವಾಗ ಲಾಸ್ಟ್ ಯೂಸ್ ಮಾಡಿದ್ದು. ಇವತ್ತಿನವರೆಗೂ ಹೇಗಿದೆ ಹಾಗೇ ಇದೆ ಅದು. ಇವಾಗ ನನ್ನ ಟಾಪ್ಸನ್ನು ಹಾಗೆ ಲೆಗಿನ್ಸ್ ಹಾಗೆ ಟಾಪ್ಸ್ ಜೊತೆ ಅಂದರೆ ಕುರ್ತಾ ಸೆಟ್ಗಳೆಲ್ಲ ಇದಾವಲ್ಲ ಆ ಥರದನ್ನೆಲ್ಲ ಮಡ್ಚಿಟ್ಕೊಂಡಾಯಿತು. ಹಾಗೆ ನಾನಿಲ್ಲಿ ರೌಂಡ್ ಟಾಪ್ಸ್ ಯಾವುದಿದ್ದಾವೆ ಅದನ್ನು ಕೂಡ ಸಪ್ರೇಟಾಗಿ ಮಡ್ಚಿಟ್ಕೊಡ್ತೀನಿ. ಹಾಗೆ ಸೈಡ್ ಕಟ್ ಇರುವಂಥ ಟಾಪ್ಸ್, ಕುರ್ತಾ ಸೆಟ್ ಇರುವಂಥ ಟಾಪನ್ನು ಕೂಡ ಸಪ್ರೇಟಾಗಿ ಮಡ್ಚಿಟ್ಕೊಡ್ತೀನಿ. ಟಾಪ್ಸನ್ನು ಹಾಗೆ ಪ್ಯಾಂಟನ್ನೆಲ್ಲ ಮಡ್ಚಿಟ್ಕೊಂಡಾದಮೇಲೆ ಅದನ್ನು ಸೆಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರ್ಯಾಕನ್ನು ಬಟ್ಟೆಯಿಂದ ಒರೆಸ್ಕೊಂಡೆ. ಅದಾದ ನಂತರ ಅಲ್ಲೂ ಕೂಡ ಅಷ್ಟೇ ಒಂದು ಶಾಲನ್ನು ಕೆಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಟಾಪ್ಸನ್ನು ಅಂದರೆ ರೇರಾಗಿ ಯೂಸ್ ಮಾಡುವಂಥ ಟಾಪ್ಸನ್ನು ಎಲ್ಲ ಫಸ್ಟ್ ಕೆಳಗಡೆ ಇಟ್ಕೊಂಡು ಮಡ್ಚ್ಕೊಂಡಿದ್ದೀನಿ. ನಾನು ಯಾವಾಗಲೂ ಜಾಸ್ತಿ ಯೂಸ್ ಮಾಡುವಂಥ ಟಾಪ್ಸನ್ನು ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಇಲ್ಲಿ ಜೀನ್ಸನ್ನು ಕೆಳಗಡೆ ಇಟ್ಕೊಂಡೆ ನಾನು, ಸೈಡಲ್ಲಿ ಇಟ್ಕೊಂಡೆ. ಯಾಕಂತಂದರೆ ಜೀನ್ಸನ್ನು ನಾನು ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಜೀನ್ಸನ್ನು ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ಲೆಗ್ಗಿನ್ಸನ್ನು ಇಟ್ಕೊಳ್ತೀನಿ. ಯಾಕಂದರೆ ಜೀನ್ಸನ್ನು ರೇರಾಗಿ ಯೂಸ್ ಮಾಡೋದ್ರಿಂದ ಲೆಗ್ಗಿನ್ಸ್ ನನಗೆ ಯಾವಾಗಲೂ ಯೂಸ್ ಆಗುತ್ತೆ ಟಾಪ್ಸ್ ಜೊತೆ ಹಾಕೊಳ್ಳೋದಕ್ಕೆ. ಹಾಗಾಗಿ ಲೆಗ್ಗಿನ್ಸನ್ನು ಅದರ ಮೇಲೆ ಇಟ್ಕೊಂಡೆ.
ಅದಾದ ನಂತರ ನನ್ನ ರೌಂಡ್ ಟಾಪ್ಸ್ ಯಾವುದೆಲ್ಲ ಮಡಚಿಟ್ಕೊಂಡಿದ್ದೆ ನೋಡಿ, ಅದನ್ನ ಇಟ್ಕೊಂಡಿದ್ದೀನಿ. ಯಾವುದನ್ನು ರೇರಾಗಿ ಯೂಸ್ ಮಾಡ್ತಿದ್ದೀನಿ ಅದನ್ನು ಕೆಳಗಡೆ ಇಟ್ಕೊಂಡಿದ್ದೀನಿ. ಯಾವಾಗಲೂ ಯೂಸ್ ಮಾಡುವಂಥ ಟಾಪ್ಸ್, ರೌಂಡ್ ಟಾಪ್ಸನ್ನೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ನನ್ನ ಸೈಡ್ ಕಟ್ ಟಾಪ್ಸ್ ಏನಿದ್ದಾವೆ ಹಾಗೆ ಕುರ್ತಾ ಸೆಟ್ಗಳೇನಿದ್ದಾವೆ ಅದನ್ನು ರೌಂಡ್ ಟಾಪ್ಸ್ ಏನಿಟ್ಟಿದ್ನಲ್ವ ಅದರ ಪಕ್ಕನೇ ಇಟ್ಕೊಳ್ತಾ ಇದ್ದೀನಿ. ಟಾಪ್ಸ್ ಎಲ್ಲ ಒಂದೇ ಕಡೆ ಆಗಲಿ ಅಂತ ಹೇಳ್ಬಿಟ್ಟು ರೌಂಡ್ ಟಾಪ್ ಪಕ್ಕನೇ ಸೈಡ್ ಕಟ್ ಇರುವಂಥ ಟಾಪ್ ಮತ್ತು ಕುರ್ತಾ ಸೆಟ್ಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ನನ್ನ ಟೀ ಶರ್ಟ್ಸ್ಗಳೇನಿದಾವಲ್ಲ ಅದನ್ನು ಮಡಚಿಟ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ನೋಡಿ, ಟೀ ಶರ್ಟ್ಸ್ಗಳಂದ್ರೆ ತುಂಬಾ ಇದ್ದಾವೆ. ಅದರಲ್ಲಿ ಯೂಸ್ ಮಾಡಿದ ಟೀ ಶರ್ಟ್ಸ್ಗಳಿಗಿಂತ ಯೂಸ್ ಮಾಡದೇ ಇರುವಂಥ ಟೀ ಶರ್ಟ್ಸ್ಗಳೇ ಜಾಸ್ತಿ ಇದ್ದಾವೆ. ಇವಾಗ ನನ್ನ ಟೀ ಶರ್ಟ್ಸ್ಗಳನ್ನೆಲ್ಲ ಮಡಚಿಟ್ಕೊಂಡಾಯಿತು. ಇವಾಗ ನನ್ನ ಸೈಡ್ ಕಟ್ಟಿರುವಂಥ ಟಾಪ್ಸ್ ಪಕ್ಕ ಸ್ವಲ್ಪ ಜಾಗ ಬಿಟ್ಟಿದ್ನಲ್ವ, ಅಲ್ಲಿ ಟೀ ಶರ್ಟ್ಸ್ಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಯಾಕಂತ ಅಂದರೆ ನಾನು ಟೀ ಶರ್ಟ್ಸ್ನ ಆಗಲಿ ಜೀನ್ಸನ್ನಾಗಲಿ ಜಾಸ್ತಿ ಯೂಸ್ ಮಾಡಲ್ಲ, ತುಂಬ ರೇರಾಗಿ ಯೂಸ್ ಮಾಡ್ತೀನಲ್ವ. ಹಾಗಾಗಿ ಅವ ಅದನ್ನೆರಡನ್ನು ಆ ಸೈಡಲ್ಲಿ ಜೀನ್ಸ್ ಆಗಿ ಈ ಕಡೆ ಟೀ ಶರ್ಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಅದು ನನಗೆ ಜಾಸ್ತಿ ಯೂಸ್ ಆಗಲ್ಲ, ಹಾಗಾಗಿ ಸೈಡಲ್ಲಿದ್ದರೂ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬಿಟ್ಟು ಎರಡನ್ನು ಸೈಡಲ್ಲಿ ಇಟ್ಕೊಂಡು ಮಿಡಲಲ್ಲಿ ಟಾಪ್ಸನ್ನು ಇಟ್ಕೊಂಡಿದ್ದೀನಿ. ಇವಾಗ ನೋಡ್ಬೋದು, ಕಂಪೇರ್ ಮಾಡಿದರೆ ನನ್ನ ಟಾಪ್ಸ್ ಹಾಗೆ ಟೀ ಶರ್ಟ್ಸ್ಗಳಿಗೆ ಕಂಪೇರ್ ಮಾಡಿದರೆ ಟೀ ಶರ್ಟ್ಸ್ಗಳೇ ಜಾಸ್ತಿ ಇದ್ದಾವೆ. ಇನ್ಮೇಲಾದರೂ ಅದನ್ನು ಯೂಸ್ ಮಾಡಬೇಕು, ಯಾಕಂತಂದರೆ ಎಷ್ಟು ವರ್ಷ ಆಯಿತು, ಇವಾಗ ಐದು ವರ್ಷ ಆಯಿತು ತೊಗೊಂಡ್ಬಿಟ್ಟು ಯೂಸೇ ಮಾಡಿಲ್ಲ. ಇನ್ಮೇಲಾದರೂ ಯೂಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಕುರ್ತಾ ಸೆಟ್ಗಳೇನಿದ್ವು ಅಲ್ವಾ, ಅದನ್ನು ಮಡಿಸ್ಕೊಂಡು ಕುರ್ತಾ ಕಟ್ ಸೈಡ್ ಕಟ್ ಏನಿತ್ತು ಅಲ್ಲ ಕುರ್ತಾಗಳು, ಆ ಕುರ್ತಾದ ಮೇಲೆ ಕುರ್ತಾ ಸೆಟ್ಗಳನ್ನು ಇಟ್ಕೊಂಡೆ. ಹಾಗೆ ರೌಂಡ್ ಟಾಪ್ಸ್ ಮಡಚಿಟ್ಕೊಂಡಾಗ ಕೆಲವೊಂದು ಉಳಿದಿತ್ತು, ಅದನ್ನು ಕೂಡ ಮಡಚಿ ಇವಾಗ ಇಟ್ಕೊಂಡೆ. ಜೀನ್ಸ್ ಪ್ಯಾಂಟ್ ಏನು ಇಟ್ಕೊಂಡಿದ್ದೀನಲ್ವ ಅದ್ರ ಮೇಲ್ಗಡೆ ಸ್ವೆಟರ್ಸ್ ಹಾಗೆ ಜಾಕೆಟ್ಸನ್ನು ಇಟ್ಕೊಂಡಿದ್ದೀನಿ. ರೌಂಡ್ ಟಾಪ್ಸ್ ಇಟ್ಕೊಂಡಿದ್ದೀನಲ್ವ ಅದ್ರ ಮೇಲ್ಗಡೆ ಸ್ವಲ್ಪ ಜಾಗ ಇತ್ತು, ಹಾಗಾಗಿ ಮೂರು ಫ್ರಾಕ್ಸ್ ಇತ್ತು, ಅದನ್ನು ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಫೈನಲ್ ಆಗಿ ಮನೇಲಿ ಹಾಕೊಳ್ಳುವಂಥ ಬಟ್ಟೆ ಹಾಗೆ ಹೊರಗಡೆ ಹಾಕೊಳ್ಳುವಂಥ ಸಿಂಪಲ್ ವೇರ್ಸ್ ಚೂಡಿದಾರ್ ಹಾಗೆ ಜೀನ್ಸ್ ಟಾಪ್ಸನ್ನೆಲ್ಲ ಸೆಟ್ ಮಾಡಿ organise ಮಾಡಿ ಇಟ್ಕೊಂಡಾಯಿತು. ಇವಾಗ ಫೈನಲ್ ಆಗಿ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ಒಂದು ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ಹಾಗೆ ಇವತ್ತಿನ ನನ್ನ ವಿಡಿಯೋದಲ್ಲಿ wadrobecleaning ಹಾಗೆ organising ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡ್ಕೊಳ್ಳಿ. ಹಾಗೆ ನೀವು ಲೈಕ್ ಮಾಡೋದ್ರಿಂದ ನನಗೆ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮಗೆ ಈ ವಿಡಿಯೋದ ಬಗ್ಗೆ ಏನು ಅನ್ನಿಸ್ತು ಅಂತ ಹೇಳಿಬಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೀವು ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching.